ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ಏನಾಯ್ತು ಅಂತಂದರೆ ಲಡ್ಡು ಚೆನ್ನಾಗಿದ್ದಾಳೆ, ನನಗೇನೆ ವಿಪರೀತವಾಗಿ ತಲೆನೋವು ಬರ್ತಾ ಇದೆ. 3 ದಿನ ಆಯಿತು, ಟ್ಯಾಬ್ಲೆಟ್ಸ್ ತೊಗೊಂಡಾಗ ಹೋಗುತ್ತೆ ಮತ್ತೆ ಬರುತ್ತೆ. ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಈಗ.
ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ತೊಳೆದು ರಂಗೋಲಿ ಹಾಕಿ ಎಲ್ಲ ಕೆಲಸ ಎಲ್ಲ ಮುಗಿಸ್ದೆ. ತಿಂಡಿ ಮಾಡಬೇಕಿತ್ತು. ನಿನ್ನೆಯಿಂದ ತಲೆನೋವು ಬರ್ತಾನೆ ಇತ್ತು, 3 ದಿನ ಆಯಿತು. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಹೂಬಿಟ್ಟಿದೆ ಅಂತ ನಂಗೆ ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ಟ್ಯಾಬ್ಲೆಟ್ಸ್ ತೊಗೊಂಡಾಗ ತಲೆನೋವು ಹೋಗೋದು ಮತ್ತೆ ಬರೋದು. ಹಾಗಾಗಿ ಒಂದು ಸಲ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀವಿ. ಒಂದು ಸಲ I test ಮಾಡಿಸಿ ಕನ್ನಡಕ ತೊಗೊಳ್ಬೇಕು. ತಲೆನೋವಂತೂ ತುಂಬ ದಿನದಿಂದ ಬರ್ತಾನೇ ಇದೆ. ಇವಾಗ ರೊಟ್ಟಿ ಮಾಡ್ತಾಯಿದ್ದೆ. ಫುಲ್ ರೊಟ್ಟಿ ಮಾಡೋದಕ್ಕೇ ಆಗಲಿಲ್ಲ. ತಿಂಡಿಗೆ ಎಷ್ಟು ಬೇಕೋ ಆವಾಗಿಗೆ ಮಾಡ್ಕೊಂಡು ತಿಂದು ಉಳಿದಿರೋದನ್ನು ಹಾಗೆ ಬಿಟ್ಟು ಏನೂ ಕೂಡ ಕ್ಲೀನ್ ಮಾಡಿಲ್ಲ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಹೇಳೋದಕ್ಕೆ ತುಂಬಾ ಸಿಂಪಲ್ಲು ತಲೆನೋವು ಅಂತ, ಆದರೆ ವಿಪರೀತವಾಗಿ ಬರ್ತಾಯಿತ್ತು. ತಲೆನೋವನ್ನು ತಡೆಯೋದಕ್ಕೇ ಆಗ್ತಾಯಿರಲಿಲ್ಲ, ಅಷ್ಟು ನೋವು ಬರ್ತಾಯಿತ್ತು. ಹಾಗಾಗಿ ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಸಮೃದ್ಧಿಯಾಗಿ ಮಳೆ ಬಂದಿದೆ ಅಂತ ಹೇಳಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಮಳೆ ಬಂದಿದೆ ಅಂತ. ಫುಲ್ಲು ಕೆರೆ ಎಲ್ಲ ಅಲ್ಲೇ ಅರ್ಧ ಆಗಿದೆ. ನಮ್ಮೂರಿನ ಪಕ್ಕದೂರಿನ ಕೆರೆ ಇದು. ನಮ್ಮೂರಲ್ಲಿ ಕೆರೆ ಏನಿಲ್ಲ, ನಮ್ಮೂರಲ್ಲಿ ಒಂದು ಕಟ್ಟೆ ಇದೆ ಅಷ್ಟೇ, ಕೆರೆ ಇಲ್ಲ, ಪಕ್ಕದೂರಿನ ಕೆರೆ ಇದು. ಹಾಗೆ ರೋಡಲ್ಲಿ ಹೋಗಬೇಕಾದ್ರೆ ಇಲ್ಲಿ ಇವರಿಬ್ಬರು ಕಿತ್ತಾಡ್ತಾಯಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡೋದಕ್ಕೆ, ತುಂಬಾ ಖುಷಿ ಆಗ್ತಾಯಿತ್ತು. ಲಡ್ಡುಗಂತೂ ನೋಡಿ ಫುಲ್ ಖುಷಿ. ಹಾಗಾಗಿ ಬೈಕ್ ನಿಲ್ಲಿಸಿ ಒಂದು ನಿಮಿಷ ಅದನ್ನು ನೋಡಿಕೊಂಡು ನಂತರ ಹೋಗೋಣ ಅಂತ ನಿಂತಿದ್ವಿ. ಕುರಿ ಮರಿ ಆಡು ಮರಿ ಎಲ್ಲ ಮೇಯಿಸೋದಕ್ಕೆ ಅಂತ ಹೊಡ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಇವರಿಬ್ಬರು ಈ ರೀತಿಯಾಗಿ ಫೈಟಿಂಗ್ ಮಾಡ್ತಾ ನಿಂತಿದ್ರು. ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಅಂತ ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಆ ಲಡ್ಡುಗೆ ಹೇಳ್ದೆ, ಲಡ್ಡು ಇದು ನೀನು, ಆ ಕಡೆದು ನಿತ್ಯ ಅಕ್ಕ, ಇಬ್ಬರು ಜಗಳ ಆಡ್ತಾ ಇದ್ದೀರಾ ನೀವು ಅಂತ ಹೇಳ್ದೆ. ಅದನ್ನು ಕೇಳಿ ಅಂತೂ ಲಡ್ಡುಗೆ ಇನ್ನೂ ಖುಷಿ. ನೋಡಿ ಇಷ್ಟೊಂದು ಕುರಿಮರಿ ಇತ್ತು, ಅವರಿಬ್ಬರು ಅಲ್ಲಿ ಕಿತ್ತಾಡ್ತಾಯಿದ್ರು. ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಈಗ ವಾಪಸ್ ಮನೆಗೆ ಬರ್ತಾ ಇದ್ದೀವಿ. ಜಾಸ್ತಿ ವೀಡಿಯೋಸ್ ಏನೂ ಮಾಡಲಿಲ್ಲ ಹಾಸ್ಪಿಟಲಲ್ಲಿ ಹೋಗಿರೋದನ್ನು. ಹಾಗೆ ಲಡ್ಡು ನನಗೆ ಅಲ್ಲಿ ಜ್ಯೂಸ್ ಬೇಕು ಅಂತ, ನಾವು ಹೊರಗಡೆ ಜ್ಯೂಸನ್ನು ಆದಷ್ಟು ಕುಡಿಸೋದೇ ಇಲ್ಲ. ಈಗಂತೂ ಹಾಸ್ಪಿಟಲ್ಗೆ ಹೋಗಿ ಬಂದ ಮೇಲೆ ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಮೇಲೆ ಫುಲ್ಲು ಹೊರಗಡೆ ಫುಡ್ಡನ್ನು ಪೂರ್ತಿಯಾಗಿ ನಿಲ್ಲಿಸಿದ್ವಿ. ಅವ್ರ ಅಪ್ಪಗಂತೂ ಅಯ್ಯೋ ನನ್ನ ಮಗಳು ಕೇಳಿದ್ರು ನಾನು ಕೊಡಿಸ್ಲಿಲ್ಲ ಅಂತ ಬೇಜಾರಾಗ್ತಾ ಇತ್ತಂತೆ. ಅದಕ್ಕೆ ಮನೆಗೆ ಬಂದ ತಕ್ಷಣ ಅವರೇ ಇವತ್ತು ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಾಯಿದ್ದಾರೆ, ಮ್ಯಾಂಗೋ ಮಿಲ್ಕ್ ಶೇಕು ಅವರೇ ಮಾಡ್ತಾಯಿದ್ರು. ಅವರನ್ನು ವೀಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಅವ್ರಿಗೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ ವೀಡಿಯೋದಲ್ಲಿ ಬರೋದಕ್ಕೆ, ಹಾಗಾಗಿ ಅವರನ್ನು ತೋರಿಸ್ಲಿಲ್ಲ. ಲಡ್ಡುಗಂತೂ ತುಂಬ ಇಷ್ಟ ಆಯಿತು. ಅವಳು ಮಾವಿನ ಹಣ್ಣನ್ನು ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ, ಆದರೆ ಮಿಲ್ಕ್ ಶೇಕ್ ಮಾಡಿಕೊಟ್ಮೇಲೆ ತುಂಬ ಚೆನ್ನಾಗಿದೆ ಅಂತ ಕುಡಿದ್ಲು. ಇದಕ್ಕೆ ಐಸು ಏನನ್ನು ಕೂಡ ಹಾಕಿಲ್ಲ, ಹಾಗೇ ಕೂಡ ತುಂಬ ಚೆನ್ನಾಗಿರುತ್ತೆ. ನಿತ್ಯ ಇರಲಿಲ್ಲ, ಹಾಗಾಗಿ ನಿತ್ಯ ಬಂದಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಗಿಲ್ಲ ಅಂದರೆ ನಾಳೆ ಮಾಡ್ತೀನಿ. ಇವಾಗ ಬಂದ ಮೇಲೆ ಲಡ್ಡು ಊಟ ಮಾಡಿಸಿ ಮಿಲ್ಕ್ ಶೇಕ್ ಕುಡಿದ್ಲು, ಸ್ವಲ್ಪ ಅನ್ನ ಊಟ ಮಾಡಿದ್ಲು, ಈಗ ಮಲಗಿದ್ದಾಳೆ. ಅವಳು ಎದ್ದೋಣೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಬೇಕು. ಬೆಳಗ್ಗೆ ತಲೆನೋವು ಜಾಸ್ತಿ ಆಯಿತು ಅಂತ ರೊಟ್ಟಿ ಏನು ಪೂರ್ತಿ ಹಾಕೇ ಇಲ್ಲ, ಎಲ್ಲ ಹಾಗೆ ಬಿಟ್ಟೋಗಿದೆ. ಈಗ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಬೇಕು. ಟ್ಯಾಬ್ಲೆಟ್ಸ್ ತೊಗೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ನಂತರ ಕ್ಲೀನ್ ಮಾಡ್ತೀನಿ.
ಹಾಸ್ಪಿಟಲಿಂದ ಮನೆಗೆ ಬಂದು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಟ್ಯಾಬ್ಲೆಟ್ಸ್ ತೊಗೊಂಡು ಎಲ್ಲ ಆಯಿತು. ಸ್ವಲ್ಪ ತಲೆನೋವು ಕಡಿಮೆ ಆದಂಗೆ ಅನ್ನಿಸ್ತು. ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಇಷ್ಟೊಂದು ತಲೆನೋವು ಬಂದೆ ತುಂಬ ದಿನ ಆಗಿತ್ತು. ಒಂಥರ ಫುಲ್ಲು ಜ್ವರ ಬಂದಾಗ ಸುಸ್ತಾಗಿರ್ತಲ್ಲ ಆ ಥರ ಅನ್ನಿಸ್ತದೆ. ಫುಲ್ಲು ತಲೆಯೆಲ್ಲ ಜುಮ್ ಅಂತ ಇತ್ತು. ಇಲ್ಲಿ ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ, ಟೆಸ್ಟ್ ಮಾಡಿಸಿ ಕನ್ನಡಕ ತೊಗೊಳ್ಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಟೆಸ್ಟ್ ಏನು ಮಾಡಿಸಿಲ್ಲ, ಹಾಗೇ ಹೋಗಿ ತೋರಿಸ್ಕೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಬಂದ್ವಿ. ಈಗ ಲಡ್ಡುನ ಮಲಗಿಸಿದ್ದೀನಿ. ಬೆಳಗ್ಗೆ ನೆಲ ಎಲ್ಲ ತೊಳೆದು ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿತ್ತು. ಅಷ್ಟರಲ್ಲಿ ಮತ್ತೆ ಜಾಸ್ತಿ ಆಯಿತು. ರೊಟ್ಟಿ ಹಾಕ್ತಾಯಿದ್ದೆ, ಪೂರ್ತಿ ರೊಟ್ಟಿ ಹಾಕೋದಕ್ಕೇ ಆಗಲಿಲ್ಲ. ಅರ್ಧ ರೊಟ್ಟಿ ಹಾಕಿ ಅರ್ಧ ಹಾಗೆ ಬಿಟ್ಟಿದ್ದೀನಿ. ಈಗ ರೊಟ್ಟಿ ಹಾಕಿ ಕಿಚನ್ ಕ್ಲೀನ್ ಮಾಡಬೇಕು. ಕಿಚನ್ ತುಂಬ ಎಲ್ಲ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಅಲ್ಲಿ ನನ್ನ ಮಗಳು ಜ್ಯೂಸ್ ಕೇಳ್ತಾ ಇದ್ಲು, ಜ್ಯೂಸ್ ಕೊಡ್ಸಪ್ಪ ಅಂತ. ಡಾಕ್ಟರ್ ಹೇಳಿದ್ದಾರೆ ಜ್ಯೂಸ್ ಏನೂ ಕೊಡ್ಸೋ ಆಗಿಲ್ಲ ಅಂತ, ಹಾಗಾಗಿ ಅಲ್ಲಿ ಕೊಡಿಸ್ಲಿಲ್ಲ. ಮಗಳು ಕೇಳಿದ್ರೂ ಕೊಡಿಸಿಲ್ಲ ಅಂತ ಮನೆಗೆ ಬಂದ ತಕ್ಷಣ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿಕೊಟ್ರು. ಅದರದ್ದು ಎಲ್ಲ ಚೆಲ್ಲಿರೋದು ಎಲ್ಲ ಮಾಡಿಕೊಡ್ತಾರೆ, ಅವ್ರು ಏನು ಕೇಳಿದ್ರು ಮಾಡಿಕೊಡ್ತಾರೆ. ಮತ್ತು ಅದು ನಾನು ಕ್ಲೀನ್ ಮಾಡೋದಿದೆಯಲ್ಲ, ಅದು ನಂಗೆ ಡಬಲ್ ಕೆಲಸ. ಅದನ್ನೆಲ್ಲ ಪಾತ್ರೆ ತೊಳಿಬೇಕು, ಕ್ಲೀನ್ ಮಾಡಬೇಕು. ಈಗ ರೊಟ್ಟಿ ಹಾಕಿ ನಂತರ ಎಲ್ಲ ಕ್ಲೀನ್ ಮಾಡ್ತೀನಿ.
ನಂಗೆ ಅವಾಗ ಫಸ್ಟು ಮಾತಾಡೋದಕ್ಕೇ ಆಗ್ತಾಯಿರಲಿಲ್ಲ, ಒಂಥರ ಸುಸ್ತಾದಂಗೆ ಅನ್ನಿಸ್ತಾಯಿತ್ತು, ತಲೆನೋವ್ತಾಯಿತ್ತು, ಹಾಗೆ ಒಂಥರ ಮೈಕೈ ನೋವೆಲ್ಲ ಇತ್ತು. ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಂದ್ಕೊಳ್ತಾ ಇದ್ದೆ, ಇದೇನು ಮಾತಾಡೋದಕ್ಕೇ ಆಗ್ತಾಯಿಲ್ಲ, ಅಷ್ಟು ತಲೆನೋವು ಬಂದಿತ್ತು ಅಂತ. ಇವಾಗ ರೊಟ್ಟಿ ಮಾಡ್ತಾಯಿದ್ದೆ. ಬೆಳಗ್ಗೆ ಹಿಟ್ಟನ್ನು ಕಲಸಿಟ್ಟಿದ್ದು, ಅಕ್ಕಿ ಹಿಟ್ಟು, ಅಕ್ಕಿ ರೊಟ್ಟಿ ಮಾಡ್ತಾಯಿರೋದು. ಹಿಟ್ಟು ಪೂರ್ತಿಯಾಗಿ ನೆಂದಿತ್ತು, ರೊಟ್ಟಿ ಹಾಕೋದಕ್ಕೇ ಬರ್ತಾ ಇರಲಿಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕಿದರೆ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಸ್ವಲ್ಪನೂ ಕೂಡ ಕಿತ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾನು ಬೇಕಾದರೆ ಅನ್ನ ಸ್ವಲ್ಪ ಉಳ್ಕೊಂಡ್ರೂ ಪರವಾಗಿಲ್ಲ, ಆದರೆ ನನಗೆ ರೊಟ್ಟಿ ವೇಸ್ಟ್ ಆಗಬಾರ್ದು. ನಂಗೆ ರೊಟ್ಟಿ ಅಂದರೆ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ. ಹಾಗಾಗಿ ಹುಷಾರಿಲ್ಲ ಅಂದ್ರೂ ಕೂಡ ಸಂಜೆಗೆ ತಿನ್ನೋದಕ್ಕಾಗುತ್ತೆ ಅಂತ ಇವಾಗ ಅಕ್ಕ ಫೋನ್ ಮಾಡಿದರು. ಅಕ್ಕನ ಜೊತೆ ಮಾತಾಡಿಕೊಂಡು ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು 5-6 ರೊಟ್ಟಿ ಆಯಿತು. ಅಕ್ಕಿ ರೊಟ್ಟಿ ಆದರೆ ಕೈಯಲ್ಲೇ ತೊಟ್ಕೊಳ್ತೀನಿ, ಚೆನ್ನಾಗಿ ತೊಟ್ಟೋದಕ್ಕೆ ಬರುತ್ತೆ. ಗೋಧಿ ಹಿಟ್ಟು ಹಾಕಿದ ಮೇಲೆ ಕೈಯಲ್ಲಿ ತೊಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಲಟ್ಟಣಿಗೆಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೆ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಮನೇಲಿ ಗಂಡ ಮಕ್ಕಳು ಎಲ್ಲ ಕೇರನ್ನು ಮಾಡ್ತೀವಿ, ನಮ್ಮ ಕೇರ್ ಮಾಡ್ಕೊಳ್ಳೋದನ್ನೇ ನಾವು ಮರ್ತಿರ್ತೀವಿ, ಅಷ್ಟು ಬ್ಯುಸಿ ಆಗಿರ್ತೀವಿ. ನಮ್ಮ ಕೇರ್ ಮಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಅರ್ಧ ದಿನ ಹುಷಾರಿಲ್ಲದೆ ಮಲಗಿದ್ಕೆ ಮತ್ತು ಮಧ್ಯಾಹ್ನದಿಂದ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಅರ್ಧ ದಿನ ರಜೆ ತೊಗೊಂಡ್ರೆ ಅರ್ಧ ದಿನ ಕ್ಲೀನ್ ಮಾಡೋದೇ ಆಗುತ್ತೆ. ಹಾಗಾಗಿ ನಮ್ಮ ಕೇರ್ ಮಾಡ್ಕೊಳ್ಳೋದು ಕೂಡ ತುಂಬಾ ಮುಖ್ಯ.
ನೋಡ್ಬೋದು, ಈಗ ರೊಟ್ಟಿ ಎಲ್ಲ ರೆಡಿ ಆಯಿತು. 6ರಿಂದ 7 ರೊಟ್ಟಿ ಆಗಿದೆ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ನಾನು ಕೆಲವೊಂದು ಸಲ ಈ ರೀತಿ ರೊಟ್ಟಿ ಎಲ್ಲ ಬೇಜಾರಾದಾಗ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮೂರನ್ನು ಕೂಡ ಮಿಕ್ಸ್ ಮಾಡಿ ಅದನ್ನು ಕೂಡ ಸಮವಾಗಿ ತಗೊತೀನಿ. ರೊಟ್ಟಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಒಂಥರ ಡಿಫ್ರೆಂಟಾಗಿರುತ್ತೆ. ನನ್ನ ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ಇವತ್ತು ಗೋಧಿ ಹಿಟ್ಟು ಮಾತ್ರ ಮಿಕ್ಸ್ ಮಾಡಿದೆ. ಅಕ್ಕಿ ರೊಟ್ಟಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಈ ಥರ ಟ್ರೈ ಮಾಡ್ಬೋದು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. Hi Moni, hi Moni, hi Moni, hi hi ಮಾಡೋದು ಕಲ್ತೀಯಾ? Moni Moni, hi Moni, hi hi Moni, <laughs> hi Moni, hi Moni, ಇಲ್ಲಿ Moni, hi Moni, hi Moni, hi ಮಾಡು, hi <laughs> hi Moni, hi Moni.
ನಂಗೆ
ಕೊಡಲ್ಲ, ನಂಗೆ ಮಾತ್ರ.
ಅವ್ನು ನಿಂತ ರೂಢಿ ಇದೆ ಮಮ್ಮಿ, ನಂಗೆ ಕೊಡು ಮಮ್ಮಿ.
ಹಾಯ್ ಮಾಡೋಣ, ಹಾಯ್ ಮಾಡೋಣ.
ಹಾಯ್ ಮಾಡು. ಮೋನಿ ಮೋನಿ ಚೆನ್ನಾಗಿದೆ. ತಿಮ್ಮ ಕೊಡು ಕೈಯ. ತಿಮ್ಮ ತಿಮ್ಮ.
ಹಾಯ್ ಮೋನಿ, ಹಾಯ್ ಮಾಡು.
ಹಾಯ್. ನಂಗೆ ಮೋನಿ.
ನಂಗೆ ಮಾತ್ರ.
ಹ್ಮ್ ಹ್ಮ್
ಈಗ ತೋಟಕ್ಕೆ ಬರ್ತಾ ಇದ್ದೀನಿ. ಲಡ್ಡು ಮಲಗಿದ್ಲು, ಇನ್ನೂ ಎದ್ದಿರಲಿಲ್ಲ, ಹಾಗಾಗಿ ಕರ್ಕೊಂಡು ಬರ್ತಾ ಇಲ್ಲ. ನಿತ್ಯ ಸ್ಕೂಲಿಂದ ಬಂದ ಮೇಲೆ ಆ ನಿತ್ಯನ ಬಿಟ್ಟು ಬೇಗ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ನಿತ್ಯ ಇದ್ದರೆ ಏನು ಭಯ ಇರೋದಿಲ್ಲ. ಡೋರ್ ಲಾಕ್ ಮಾಡಿ ಬಂದಿರೋದು, ಏನು ಭಯ ಇಲ್ಲ. ಒಂದು ಕಾಲು ಗಂಟೆ ಮೇಯಿಸ್ಕೊಂಡು ಹೋಗೋಣ ಅಂತ ಒಂದು ಹಾಫ್ ಆನ್ ಅವರ್ ಒಳಗೆ ರಿಟರ್ನ್ ಆಗ್ತೀನಿ. ತೋಟಕ್ಕೆ ಬಂದು ಒಂದು 3-4 ದಿನ ಆಗಿತ್ತು, ಬಂದಿರಲಿಲ್ಲ. ಈಗ ಬರ್ತಾ ಇದ್ದೀನಿ. ತಲೆನೋವು ಸ್ವಲ್ಪ ಪರವಾಗಿಲ್ಲ, ಅದೇನೋ ಹಾಸ್ಪಿಟಲ್ಗೆ ಹೋಗಿ ಬಂದರೆ ಹುಷಾರಾಗುತ್ತೆ. ನಮ್ಮ ಮನೇಲೇ ಏನು ಮಾಡಿಕೊಂಡ್ರು ಹುಷಾರಾಗೋದಿಲ್ಲ. ಸೆಲ್ಫ್ ಕೇರ್ ಅನ್ನೋದು ಕೂಡ ತುಂಬಾ ಮುಖ್ಯ. ಗಂಡ, ಮಕ್ಕಳು, ಕೆಲಸ, ಅವ್ರನ್ನ ನೋಡ್ಕೊಳ್ಳೋದು ಅಷ್ಟರಲ್ಲೇ ಮುಗ್ದೋಗಿರುತ್ತೆ. ನಮ್ಮನ್ನ ನಾವು ಕೇರ್ ಮಾಡ್ಕೊಳ್ಳೋದೇ ಇಲ್ಲ. ಕಾಯಿಲೆದಾಗಲೇ ಅನಿಸೋದು ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಕೂಡ ತುಂಬ ಮುಖ್ಯ ಅಂತ ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಅವ್ರನ್ನ ಕರ್ಕೊಂಡು ಬಂದರೆ ಹೋಗೋದು ಬರೋದೇ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಅವ್ರನ್ನ ಎತ್ಕೊಂಡು ನಡೆಸ್ಕೊಂಡು.
ಹಾಗಾಗಿ ಅವ್ರು ಬಿಟ್ಟು ಬಂದರೆ ಒಂಥರ, ಬಿಟ್ಟು ಬಂದ್ರೂ ಒಂಥರ ಸಮಾಧಾನ ಇರೋದಿಲ್ಲ. ಏನು ಮಾಡ್ತಾ ಇರ್ತಾರೆ, ಅಳ್ತಾರ, ಆ ಥರನೇ ಅನ್ನಿಸ್ತಾ ಇರುತ್ತೆ. ಕರ್ಕೊಂಡು ಬಂದ್ರೂ ಅಯ್ಯೋ ಇಲ್ಲಿ ಹುಲ್ಲಿದೆಯಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಈಗ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಸುತ್ತ ಎಲ್ಲಿ ನೋಡಿದ್ರೂ ಹಸಿರು, ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಹಾಗೆ ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಮನೆ ಮುಂದೆಲ್ಲ ತೆಂಗಿನ ಮರ ಎಲ್ಲ ಇದೆಯಲ್ಲ ಅಂತ ಕಮೆಂಟ್ ಎಲ್ಲ ಹಾಕ್ತಾ ಇರ್ತಾರೆ. ಹಾಗೆ ಹಳ್ಳಿ ವಾತಾವರಣ ತುಂಬ ಇಷ್ಟಪಡ್ತಾ ಇದ್ದಾರೆ.
ಇವಾಗ ತೋಟಕ್ಕೆ ಬಂದೆ, ಹಸುಗಳು ನಾವು ಬರೋದನ್ನೇ ಕಾಯ್ತಾ ಇರ್ತವೆ. ಇವಾಗ ಮತ್ತೆ ಒಂದು ಗಂಟೆ ಮೇಯಿಸ್ಕೊಂಡು ಹೋಗ್ಬೇಕಿತ್ತು. ಆದರೆ ಇಬ್ಬರನ್ನ ಬಿಟ್ಟು ಬಂದಿದ್ದೆ. ಒಂದು ಗಂಟೆ ಇರೋದಿಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಮೇಯಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗ್ತೀನಿ. ಹಾಗೆ ರಾಣಿ ಇನ್ನು ಒಂದು 4-5 ದಿನದೊಳಗಾಗಿ ಒಂದು ಪುಟಾಣಿ ಕರುನ ಕೊಡ್ತಾಳೆ. ಮರಿ ರಾಣಿ ಅಥವಾ ಮರಿ ರಾಜ ಬರ್ತಾನೆ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಳೆ ಚೆನ್ನಾಗಿ ಬಂದಿರೋದಕ್ಕೆ ಸುತ್ತ ಎಲ್ಲಿ ನೋಡಿದ್ರೂ ಕೂಡ ಹಸಿರು, ತುಂಬಾ ಚೆನ್ನಾಗಿದೆ. ತುಂಬ ತಣ್ಣಗಿತ್ತು ವಾತಾವರಣ. ಮಕ್ಕಳನ್ನು ಕರ್ಕೊಂಡು ಬಂದಿದ್ದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಇರ್ಬೋದಿತ್ತು. ಆದರೆ ಲಡ್ಡು ಬಿಟ್ಟು ಬಂದಿದ್ನಲ್ಲ, ಹಾಗಾಗಿ ನಿತ್ಯನೂ ಬಿಟ್ಟು ಬಂದಿದ್ದೆ. ಇಬ್ಬರನ್ನು ಕರ್ಕೊಂಡು ಬಂದಿದ್ದರೆ ಚೆನ್ನಾಗಿರೋದು. ನಾನು ಹೋಗೋ ಅಷ್ಟರಲ್ಲಿ ಎದ್ದು ಎಲ್ಲಿ ಅಳ್ತಾಳೆ ಅಂತ ಅಂದ್ಕೊಂಡಿದ್ದೆ. ನಾನು ಹೋದ್ರೂ ಕೂಡ ಇನ್ನೂ ಮಲ್ಕೊಂಡಿದ್ಲು. ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗ್ ಮತ್ತೆ ಮುಗಿಸೋದಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಲ ಎಲ್ಲ ತೊಳೆದಾದ್ಮೇಲೆ ಪೂಜೆ ಎಲ್ಲ ಆಯಿತು. ಲಡ್ಡು ನಾನು ಪೂಜೆ ಮಾಡ್ತೀನಮ್ಮ ಅಂತ ನಾನು ಪೂಜೆ ಮಾಡಿದ ತಕ್ಷಣ ಊದ್ಬತ್ತಿ ಅಂದರೆ ಅಗರಬತ್ತಿನ ಇಸ್ಕೊಂಡು ದೇವರಿಗೆಲ್ಲ ಊದ್ಕಡ್ಡಿ ಬೆಳಗ್ತಾ ಇದ್ಲು. ನೋಡೋದಕ್ಕೆ ಒಂಥರ ಪುಟಾಣಿ ಗೊಂಬೆ ಥರ ಕಾಣಿಸ್ತಾ ಇದ್ಲು. ಹಾಗಾಗಿ ಅದೊಂದು ವೀಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ. ಲಡ್ಡುಗೂ ಕೂಡ ದೇವ್ರ ಮೇಲೆ ತುಂಬ ಭಕ್ತಿ ಅಂತ ಅನಿಸುತ್ತೆ. ಅಂದರೆ ನಮ್ಮ ಮಕ್ಕಳು ನಾವು ಏನು ಮಾಡ್ತೀವಿ ಅದನ್ನು ನೋಡಿ ಕಲಿತಾರೆ. ಹಾಗಾಗಿ ನಾವು ಪೂಜೆ ಮಾಡ್ತಾಯಿದ್ರೆ ಲಡ್ಡು ನಾನು ಪೂಜೆ ಮಾಡ್ತೀನಿ ಅಂತ, ಅವ್ರ ಅಕ್ಕ ಬರಿತಾ ಕೂತ್ಕೊಂಡ್ರೆ ನಾನು ಬರಿತೀನಿ ಅಂತ ಬುಕ್ಸ್ ಇಟ್ಕೊಂಡು ಕೂತ್ಕೊಂಡು ಬರೆಯೋದು. ನಾನೇನಾದರೂ ಫೋನ್ ನೋಡ್ತಾಯಿದ್ರೆ ನಾನು ಫೋನ್ ನೋಡ್ತೀನಿ ಅಂತ ಬರ್ತಾಳೆ. ಹಾಗಾಗಿ ಅವಳು ಇದ್ದಾಗ ಜಾಸ್ತಿ ಫೋನ್ ಯೂಸ್ ಮಾಡೋದಿಲ್ಲ. ನನಗೆ ರೀಲ್ಸ್ ನೋಡೋಕ್ಕೆ ಅಥವಾ ಫೋನ್ ಯೂಸ್ ಮಾಡೋಕ್ಕೆ ಜಾಸ್ತಿ ಟೈಮೇ ಸಿಗೋದಿಲ್ಲ. ನಾನು ಫೋನ್ ಯೂಸ್ ಮಾಡೋದೇ ನನ್ನ ಎಡಿಟಿಂಗ್ ಕೆಲಸ ಮುಗಿಸೋದಕ್ಕೆ ಅಷ್ಟೇ. ಆ ಟೈಮಲ್ಲೂ ಕೂಡ ನಾನು ಫೋನ್ ನೋಡ್ತೀನಿ ಅಂತ ಬರ್ತಾಳೆ. ಹಾಗಾಗಿ ಅವಳು ಮಲಗಿದಾಗ ಆ ಕೆಲಸಗಳನ್ನು ಮುಗಿಸ್ಕೊಳ್ತೀನಿ.
ಲಡ್ಡು, ಇಲ್ಲಿ ಏನು ಮಾಡ್ತಾ ಇದೀಯಾ?
ಹಾಯ್. ಪಾಪಿ ಅಂಗಿ ಕಟ್ಟತಿ.
ಪಾಪುಗೆ ಅಂಗಿ ಇಕ್ತಿದ್ಯಾ, ದಾರ ತಗೊಂಡು ಕಟ್ಟಾಕ್ತಾ ಇದೆಯಾ?
ಕಟ್ಟ ಕಟ್ಟ ಅಂಗಿಯೇ.
ಹಾಂ,
ಹಸ ಕಟ್ಟ ದಾರ ಕಟ್ಟ ಕಟ್ಟ.
ನಿಂಗೆ ಹುಷಾರಾಯ್ತಾ?
ಹ್ಞೂ.
ಹೇಳು ಹುಷಾರಾಯ್ತು ನನಗೆ ಅಂತ.
ಹಂಗೆ ಹೊಸ ಆತು. ಆತು.
ಹಾಗೆ ತುಂಬ ಜನ ಲಡ್ಡು ಬೇಗ ಹುಷಾರಾಗಲಿ ಅಂತ ಕಮೆಂಟಲ್ಲಿ ಹಾಕಿದ್ರಿ. ಈಗ ಲಡ್ಡು ಚೆನ್ನಾಗಿದ್ದಾಳೆ. ಚೆನ್ನಾಗಿದೆಯಾ ಅಲ್ವಾ ಲಡ್ಡು?
ಹ್ಞೂ.
ಹಾಗೆ ನೆನ್ನೆ ವ್ಲಾಗ್ ಶೇರ್ ಮಾಡ್ಕೊಂಡಾಗ ಅಕ್ಕ ಡೈಲಿ ವ್ಲಾಗ್ ಹಾಕಿ ಅಂತ ಕೇಳಿದ್ರಿ. ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ಸನ್ನು ಹಾಕೋದಕ್ಕೆ. ಆಗಲೇ ಇಲ್ಲ ಅಂದ ದಿನ ಹಾಕೋದಿಲ್ಲ ಅಷ್ಟೇ, ಡೈಲಿ ವ್ಲಾಗನ್ನು ಹಾಕ್ತೀನಿ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ನನ್ನ ಮಗಳಿಗೆ ಲಡ್ಡು ಅಂದರೆ ತುಂಬ ಇಷ್ಟ, ಸ್ಕೂಲಿಂದ ಬಂದ ತಕ್ಷಣ ಲಡ್ಡುನ ತೋರಿಸಮ್ಮ ಅಂತ ಕೇಳ್ತಾಳೆ ಅಂತ ಹೇಳಿದ್ರಿ. ಲಡ್ಡು ಅಕ್ಕನಿಗೆ ಆಯ್ ಮಾಡು, ಇಲ್ಲಿ ಆಯ್ ಮಾಡು.
ಹ್ಞೂ. ಹಾಯ್. ಹಾಯ್.
ಆಯಕ್ಕ ಅನ್ನು.
ಹಾಯ್.
ಇಲ್ಲಿ ನೋಡು ಮಗಳೇ, ಆಟ ಆಡುವಂತೆ. ಆಯಕ್ಕ.
ಹಾಯ್ ಅಕ್ಕ.
ನೀನಂದರೆ ಅಕ್ಕನಿಗೆ ಇಷ್ಟ ಅಂತೆ. Thank you.
Thank you.
ಜೋರಾಗಿ ಮಾತಾಡು ಮಗಳೇ. ಅವಳು ಫುಲ್ಲು ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಗೊಂಬೆಗೆ ಏನು ಮಾಡ್ತಾ ಇದೆಯಾ? ಹಂಗೆ ಇಕ್ತಾ ಇದೆಯಾ? ದಾರ ಹಾಕಿ ಕಟ್ಟಾಕ್ತಾ ಇದೆಯಾ? ಟವಲ್ ಸುತ್ತಾ ಇದೆಯಾ? ಹಂಗೆ ಎಲ್ಲಿ ಇಕ್ತಾ ಇದೆಯಾ? ಬಾಯ್ ಮಾಡು ಅಕ್ಕನಿಗೆ, ಬಾಯ್.
ಬಾಯ್.
ಇಲ್ಲಿ.
ಬಾಯ್.
ಬಾಯ್. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you Bangari, thank you.